ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಅಪ್ಪ ಪ್ಲೀಸ್ ನಮ್ಮ ಕಾರನ್ನ ಮಾರಬೇಡಿ ಎಂದು ಗೋಳಾಡಿದ ನಟ ajay rao ರವರ ಪುತ್ರಿ. ಖ್ಯಾತ ನಟ ajay rao ರವರ ಪುತ್ರಿ ಕಣ್ಣೀರಿನ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗ್ತಿದೆ. ಈ ವಿಡಿಯೋದಲ್ಲಿ ಮಗು ಅಪ್ಪ ಪ್ಲೀಸ್ ನಮ್ಮ ಮನೆಯ ಕಾರನ್ನ ಮಾರಬೇಡ, ನನ್ನ ಕಾರಿದು, ನಾನು ಯಾರಿಗೂ ಕೊಡೋಕೆ ಬಿಡಲ್ಲ ಅಂತ ಗೋಳಾಡಿರುವ ದೃಶ್ಯ ಕನ್ನಡಿಗರ ಮನಸ್ಸನ್ನ ಕರಗಿಸಿದೆ.
ಕಾರ್ ತಗೊಂಡೋಗೋದು ಬೇಡ, ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್, ಅಲ್ಲಿ ಕೂತ್ಕೊಂಡಿದಾರಲ್ಲ ಅವರು.
ಈ ವಿಡಿಯೋದಲ್ಲಿ ajay rao ರವರು ತಮ್ಮ ಐಷಾರಾಮಿ ಬಿಎಂಡಬ್ಲ್ಯೂ ಕಾರನ್ನ ಮಾರಾಟ ಮಾಡುತ್ತಿರುವ ಸಂದರ್ಭದಲ್ಲಿ ಕಾರ್ ತೆಗೆದುಕೊಳ್ಳುವವರು ಬಂದಾಗ ಮಗಳು ಅಳುತ್ತಿರುವ ದೃಶ್ಯವನ್ನ ಚಿತ್ರೀಕರಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಈ ಘಟನೆ ಕನ್ನಡಿಗರಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದ್ದು, ಅನೇಕರು ಪುಟಾಣಿಯ ಕಣ್ಣೀರಿಗೆ ಮರುಗಿದ್ದಾರೆ.
ಕಿಸಿ ಕೊಡು, ಒಂದು ಕಿಸಿ ಕೊಡು. ಕಾರ್ ತಗೊಂಡೋಗೋದು ಬೇಡ, ಅವ್ರು ವೆಯ್ಟ್ ಮಾಡ್ತಿದ್ದಾರೆ ಅಂಕಲ್, ಅಲ್ಲಿ ಕೂತ್ಕೊಂಡಿದಾರಲ್ಲ ಅವರು. ನೀನು ಇದು ದುಡ್ಡು ಇಸ್ಕೊಂಡೆ, ದುಡ್ಡು ಇಸ್ಕೊಂಡು ಆಲ್ the best ಅಂತ ಹ್ಯಾಂಡ್ ಶೇಕ್ ಮಾಡ್ದಲ್ಲ ಅವರಿಗೆ. ನಿನ್ ಫೇವ್ರೇಟ್ ಕಾರಾ? ಕಂದ, ಸಾರಿ ಅಮ್ಮ, ಇನ್ನೊಂದು ಹೊಸ ತರೋಣ ಬಿಡು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.